Chikkaballapur ತಾಲೂಕಿನ ನಾಸ್ತಿಮ್ಮನಹಳ್ಳಿ ಚಿಮುಲ್ ಚುನಾವಣೆಯಲ್ಲಿ ಅಭ್ಯರ್ಥಿಗಳಿಂದ ಮತ ಹಾಕಲು ಹಣ ಪಡೆದಿದ್ದಾರ. ಅದನ್ನ ಡೈರಿ ಎಲ್ಲಾ ನಿರ್ದೇಶಕರಿಗೂ ಹಂಚಿಕೆ ಮಾಡಿ ಎಂದು ಅಧ್ಯಕ್ಷೆ ಮೇಲೆ ಅದೇ ಗ್ರಾಮದ ಕಾಂಗ್ರೆಸ್ ಮುಖಂಡ ನಾಗೇಶ್ ರೆಡ್ಡಿ ಮತ್ತಿತರರು ಗಲಾಟೆ ಮಾಡಿದ್ದಾರೆ. ಆತನ ಹೆಂಡತಿ ಮೇಲೂ ದೌರ್ಜನ್ಯ ಮಾಡಿ ತಾಳಿ ಕಿತ್ಕೊಂಡಿದ್ದಾರೆ ಎಂದು Chikkaballapur ಮಹಿಳಾ ಠಾಣೆಯಲ್ಲಿ ದೂರು ನೀಡಿರುವುದಾಗಿ ಹೇಳಿಕೆ ನೀಡಿದ್ದಾರೆ. ನಿನ್ನೆ ರಾತ್ರಿ ನಾಸ್ತಿಮನಹಳ್ಳಿಯ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷನ ಅಳಿಯನ ಮತ್ತು ಮನೆಯವರ ಮೇಲೆ ಗಲಾಟೆ ಮಾಡಿದ್ದು, ಪೆರೇಸಂದ್ರ ಕ್ಷೇತ್ರದ ಅಭ್ಯರ್ಥಿ ಕಾಕಲ್ಚಿಂತೆ ರಾಜಣ್ಣ 5 ಲಕ್ಷ ಕೊಟ್ಟಿದ್ದಾರೆ, ನಮಗೆಲ್ಲ ಹಂಚು ಎಂದು ಕಾಂಗ್ರೆಸ್ ಮುಖಂಡ ನಾಗೇಶ್ ರೆಡ್ಡಿ ಇತರರು ಗಲಾಟೆ ಮಾಡಿದ್ದಾರೆಂದು ದೂರಿದ್ದು, ಇಲ್ಲೊಂದು ಇಂಟ್ರೆಸ್ಟಿಂಗ್ ಘಟನೆ ಹೊರಬಿದ್ದಿದೆ.
నిన్నంతా పుట్టకొచ్చది.
ಕಾಂಗ್ರೆಸ್ ಮುಖಂಡ ಡ್ಯಾನ್ಸ್ ಶ್ರೀನಿವಾಸ್ ಬಿಜೆಪಿಗೆ ಬೆಂಬಲಿತ ಅಭ್ಯರ್ಥಿಗೆ ಮತ ಹಾಕಿ ಎಂದು ಅವರ ಹತ್ತಿರ ಹಣ ಕೊಡಿಸಿ ಪ್ರವಾಸಕ್ಕೆ ಕಳುಹಿಸಿಕೊಟ್ಟಿದ್ನು ಎಂದು ಹೇಳಿಕೆ ನೀಡಿದ್ದು, ಅಂದು ಕಾಕಲಚಿಂತೆ ರಾಜಣ್ಣ ಶಾಸಕರ ಮೇಲೆ ಮಾಡಿದ ಆರೋಪಕ್ಕೆ ಇಂದು ಪುಷ್ಟಿ ನೀಡಿದಂತಾಗಿದೆ.
ಎಲೆಕ್ಷನ್ ಅಲ್ಲಿ ನಾಗೇಶ್ ರೆಡ್ಡಿ ಅವರೆಲ್ಲ ನಾವು ಇದು ಮಾಡಿದೀವಿ ಅದು ಮಾಡಿದೀವಿ ಅಂತ ಹೇಳ್ಬಿಟ್ಟು ಗಲಾಟೆಗೆ ಬಂದಿದ್ದು ನಿನ್ನೆ. ಅವ್ರೇನಕ್ಕೆ ಕಾರಣಕ್ಕೆ ಬಂದಿದ್ರು ಅಂದ್ರೆ ಅಮೌಂಟ್ ಕೊಡ್ಬೇಕು ಅಂತ ಬಂದಿದ್ದಿದ್ದು. ಯಾರು ರಾಜಣ್ಣ ಅವರು 5 ಲಕ್ಷ ಕೊಟ್ಟಿದ್ದಾರೆ ನಿಮ್ಗೆ, ಅದ್ರಲ್ಲಿ ಅರ್ಧ ನಮಗ್ ಕೊಡ್ಬೇಕು ಅಂತ ಅವ್ರು ಬಂದು ಗಲಾಟೆ ಮಾಡಿರೋದು. ಅಲ್ಲಿ ಹೊಡೆದಿದ್ದಾರೆ, ಚೆನ್ನಾಗಿ ಕುಡಿದ್ಬಿಟ್ಟು ನಮ್ಮ ಮಾವನ ಹೊಡೆದಿದ್ದಾರೆ ಅಲ್ಲಿ. ನಾಗೇಶ್ ರೆಡ್ಡಿ ಒಂದ್ 15 ಜನ ಇದ್ದಾರೆ ಸರ್. ನಾಗೇಶ್ ರೆಡ್ಡಿ, ರಾಮಕೃಷ್ಣ, ರಾಮಚಂದ್ರ ಅಂತ ಒಂದ್ 15 ಜನ ಇದ್ದಾರೆ. ಅವರೆಲ್ಲ ಸೇರಿ ಹೊಡೆದಿದ್ದಾರೆ. ನಾವು ಬಂದ್ವಿ, ಊರ್ ಮುಂದೆ ಬಂದಿದ ತಕ್ಷಣನೇ ಅವಳನ್ನ ಹೋಗ್ ಕೇಳಿದಕ್ಕೆ ನಮ್ಮನ್ನ ತಳ್ಳಿಬಿಟ್ರು. ನಮ್ಮಪ್ಪ ಕೇಳಕ್ ಹೋದ್ರು ನಮ್ಮಪ್ಪನೂ ತಳ್ಳಿತಾ ಇದ್ದಾರೆ. ವರಷ್ಟು ಮಾತುಗಳು ಮಾತಾಡ್ತಾ ಇದ್ದಾರೆ ಸರ್, ತುಂಬಾ ವರಷ್ಟು ಮಾತು ಮಾತಾಡಿದ್ರು. ನಮ್ಮಪ್ಪಗೆ ಏನು ಗೊತ್ತಾಗಲ್ಲ ಅಂತ ಈ ತರ ಮಾತ್ ಮಾಡೋ ಸರ್. ರಾಜಣ್ಣ ಅವ್ರು ಕೊಟ್ಟಿದ್ದಾರೆ ಅಂತ ಸರ್, ಕಾಂಗ್ರೆಸ್ ರಾಜಣ್ಣ ಅವರು ಕಾಕಚಿಂತೆ ಅವ್ರು 5 ಲಕ್ಷ ಕೊಟ್ಟಿದ್ದಾರೆ, ಅದ್ರಲ್ಲಿ ನಮ್ಗೆ ಅರ್ಧ ನೀವು ಕೊಡ್ಬೇಕು ಅಂತ ಅವ್ರು ಗಲಾಟೆ ಮಾಡಿರೋದು. ಹಾ ಸರ್, ಅವರು ಮನೆ ಖರ್ಚಿಗೆ ಅಂತ 50,000 ಕೊಟ್ಟು ಹೋಗ್ತೀವಿ ಅಂತ ಬ್ಯಾಂಕ್ ಸೀನು ಅಂತ ಅವ್ರು MLA ಅವ್ರ ಕಡೆಯಿಂದ ಬಂದಿದ್ರು ಸರ್ ಇವರು. ಅವ್ರಿಬ್ರು 50,000 ಕೊಟ್ಟು ಕೊಡ್ತೀವಿ ಅಂತ ಹೇಳಿ ನಮ್ಮ ಮಾವನ ಕೈಯಲ್ಲಿ ಕೊಟ್ಟು ಕಳ್ಸವ್ರೆ.
ನಾವು ಕಳ್ಸೋದೇ ಇಲ್ಲ ಅಂತ ಹೇಳಿದ್ವಿ ಸರ್. MLA ಕಡೆಯವರಿಂದ ನೀವು ಕಾಂಗ್ರೆಸ್ ಅವರಲ್ಲ, ನೀವು ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಅವ್ರು ಕರ್ಕೊಂಡು ಹೋದ್ರು. ಅದು ನಿಜ. 50,000 ಕೊಟ್ಟಿದ್ದಾರೆ, ನಾವು ಇಲ್ಲ ಅಂತ ಹೇಳ್ತಿಲ್ಲ. 5 ಲಕ್ಷ ನಮ್ಗೆ ಕೊಟ್ಟಿಲ್ಲ ಸರ್. ಅದು ಅದ್ರಲ್ಲಿ ಅರ್ಧ ಕೊಡ್ಬೇಕು ಅಂತ ಹೇಳಿ ಅವರು ಇವಾಗ ನಮ್ಮ ಮೇಲೆ ಜಗಳ ಮಾಡ್ತಾ ಇರೋದು. ಆಯಮ್ಮ ಭಯ ಬಿದ್ದು ಬಂದ್ಬಿಟ್ಟು ಕತ್ತೆತ್ತಿರೋದು ಮೇಲೆ ಹಾಕಿ ಎರಡ್ ಸಲ ಕೆಳಗಡೆ ಹಾಕವ್ರೆ. ತಾಳಿನೂ ಕಿತ್ತೋಗೈತೆ, ತಾಳಿನೂ ಅಲ್ಲೇ ಇದೆ, ನಾವು ಹೋಗಿಲ್ಲ. ಬೆಳಗ್ಗೆಯಿಂದ ಹಿಂಗೆ ಬಂದಿದೀವಿ ಸರ್, ಮಕ್ಕಳನ್ನು ತಗೊಂಡ್ ಬಂದಿದೀವಿ.
ನಿನ್ನೆ ಸಂಜೆ ಸುಮಾರು 8 ಗಂಟೆ ಸಮಯದಲ್ಲಿ ಹಳ್ಳಿಯ ಹೊರವಲಯದಲ್ಲಿ ಈ ಗಲಾಟೆ ನಡೆದಿದೆ. ಶಾಸಕರ ಪ್ರಭಾವ ನೋಡಿಕೊಂಡು ನಮ್ಮ ಮೇಲೆ ಈ ರೀತಿ ದಬ್ಬಾಳಿಕೆ ನಡೆಸುತ್ತಿದ್ದಾರೆ ಎಂದು ಅವರು ಆರೋಪಿಸಿದ್ದು, ಸದ್ಯ Chikkaballapur ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದ್ದು, ಬೆದರಿಕೆ ಹಾಕಿರುವವರು ಮತ್ತು ಗಲಾಟೆ ಮಾಡಿರುವವರು ಶಾಸಕರ ಆಪ್ತರೆಂದು ದೂರಿನಲ್ಲಿ ಪ್ರಸ್ತಾಪಿಸಿರುವುದಾಗಿ ದೂರುದಾರರು ಹೇಳಿಕೊಂಡಿದ್ದಾರೆ. KS Narayanaswamy, ENEWS TV, Chikkaballapur.